ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಮತ್ತೆ ನಮ್ಮ ಫೇವರೇಟ್ ಟಾಪಿಕ್ ಹಣದ ಬಗ್ಗೆ ಮಾತಾಡ್ತೀನಿ. ಹಣವನ್ನ ಹೇಗೆ ಬಹಳ ವೇಗವಾಗಿ ಆಕರ್ಷಿಸೋದು, ಇದರ ಬಗ್ಗೆ ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇರ್ತೀನಿ, ಸಿಕ್ಕಾಪಟ್ಟೆ ಜನರ ಹತ್ರ ಮಾತಾಡ್ತಾ ಇರ್ತೀನಿ, ಬೇರೆ ಬೇರೆ ಟೆಕ್ನಿಕ್ಸ್ ಅನ್ನ ಬಳಸ್ತಾ ಇರ್ತೀನಿ. ಹಾಗಾಗಿ ಈಗ ಆಲ್ರೆಡಿ ಕೆಲವು ಟೆಕ್ನಿಕ್ಸ್ ಅನ್ನ ಹೇಳ್ಕೊಟ್ಟಿದ್ದೀನಿ. ಬಟ್ ಇವತ್ತು ಇನ್ನೂ ಎರಡು ಮುಖ್ಯವಾದ ತಂತ್ರಗಳು, ಟೆಕ್ನಿಕ್ಸ್ ಅನ್ನ ಹಣನ ಬೇಗ ನಿಮ್ಮ ಜೀವನದಲ್ಲಿ ಆಕರ್ಷಿಸೋದಕ್ಕೆ ಹೇಳ್ಕೊಡ್ತೀನಿ. ಮೊದಲನೇ ಟೆಕ್ನಿಕ್ಕು, ಈಗಾಗ್ಲೇ ನಿಮ್ಗೆ hooponopono ಪ್ರೇಯರ್ನ ಹೇಗೆ ನೀವು ಜೀವನದಲ್ಲಿ ಎಲ್ಲಾ ವಿಷಯಗಳಿಗೂ ಬಳಸೋದು ಅನ್ನೋದನ್ನ ಹೇಳಿದೀನಿ. ಆದ್ರೆ ಯಾರಿಗೆ ನಿಜವಾಗ್ಲೂ ಹಣದ ಒಂದು ಕಷ್ಟ ಇದೆ, ಹಣದ ಒಂದು ಸಮಸ್ಯೆ ಈಗ ಕರೆಂಟ್ ಆಗಿ ನಡೀತಾ ಇದೆ, ಅವರು ಈ ಒಂದು ತಂತ್ರವನ್ನ ಮಾಡ್ಬೋದು. ಬಹಳ ಸುಲಭವಾದ ತಂತ್ರ. hooponoponoವನ್ನು ಬಳಸ್ಕೊಂಡೆ ನಾವು ಈ ತಂತ್ರವನ್ನ ಮಾಡ್ತೀವಿ. ಆದ್ರೆ ಇಲ್ಲಿ ನಿರ್ದಿಷ್ಟವಾಗಿ ಹಣಕ್ಕೆ ಮಾಡ್ತೀವಿ. ಹೇಗೆ ಈ ತಂತ್ರವನ್ನ ಮಾಡೋದು? ಬಹಳ ಸುಲಭ. ಒಂದು ನೋಟನ್ನ ತಗೊಳ್ಳಿ, 100 ರೂಪಾಯಿ ಆಗಿರ್ಲಿ ಅಥವಾ 500 ರೂಪಾಯಿ ಇದೆ ನನ್ನ ಹತ್ರ, 500 ರೂಪಾಯಿ ನೋಟನ್ನೇ ಇಟ್ಕೊಳ್ಳಿ. ಈ 500 ರೂಪಾಯಿ ನೋಟನ್ನ ಕೈಯಲ್ಲಿ ಇಟ್ಕೊಂಡು I am sorry money, please forgive me money, thank you money, I love you money. ನನ್ನಿಂದ ತಪ್ಪಾಗಿದೆ ದುಡ್ಡೆ, ನನ್ನನ್ನು ಕ್ಷಮಿಸ್ಬಿಡು ಹಣವೇ, ನಿನಗೆ ಕೃತಜ್ಞತೆಗಳು ಹಣವೇ, ನಾನಿನ್ನ ಪ್ರೀತಿಸ್ತೀನಿ ಹಣವೇ. ಸೊ ಕನ್ನಡದಲ್ಲಿ ಹೇಳಿ, ನನಗೆ ಇಂಗ್ಲಿಷ್ ಅಲ್ಲಿ ಹೇಳಿ ಹೇಳಿ ಅಭ್ಯಾಸ ಆಗೋಗಿದೆ. ನಾನು ಯಾವಾಗ್ಲೂ ಪ್ರೀತಿಯಿಂದ I am sorry money, please forgive me money, thank you money, I love you money ಅಂತ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ದುಡ್ಡನ್ನ ಇಟ್ಕೊಂಡು ಕೈಯಲ್ಲಿ, ಆ ದುಡ್ಡನ್ನ ಕೈಯಲ್ಲಿ ಇಟ್ಕೊಂಡಾಗ್ಲೇ ನಮ್ಮ ಮನ್ಸಲ್ಲಿ ಎಷ್ಟೊಂದು ಭಯ ಬರುತ್ತೆ, ಎಷ್ಟೊಂದು ಆತಂಕ ಬರುತ್ತೆ, ಎಷ್ಟೊಂದು ಟೆನ್ಷನ್ ಟ್ರಿಗರ್ ಆಗುತ್ತೆ. ಅದನ್ನೆಲ್ಲ ನೋಡಿ I am sorry money, please forgive me money, ಕಣ್ ಮುಚ್ಕೋಬೇಡಿ, ಕಣ್ಣನ್ನ ದುಡ್ಡನ್ನ ನೋಡ್ತಾನೆ ಹೇಳಿ I am sorry money, please forgive me money, thank you money, I love you money. I am sorry money, please forgive me money, thank you money, I love you money. ನನ್ನಿಂದ ತಪ್ಪಾಗಿದೆ ದುಡ್ಡೆ, ನನ್ನನ್ನು ಕ್ಷಮಿಸ್ಬಿಡು ಹಣವೇ, ನಿನಗೆ ಬಹಳ ಕೃತಜ್ಞತೆಗಳು ಹಣವೇ, ನಾನಿನ್ನ ಪ್ರೀತಿಸ್ತೀನಿ ಹಣವೇ. ಈ ರೀತಿ ಒಂದು 108 ಸರ್ತಿ ಚಾಂಟ್ ಮಾಡಿ. ಬಹಳ ಜನ ಎಷ್ಟ್ ಸರ್ತಿ ಮಾಡ್ಬೇಕು, ದಿನ ಎಲ್ಲ ಮಾಡ್ಬೇಕಾ, ಈ ರೀತಿ ಪ್ರಶ್ನೆಗಳನ್ನ ಜಾಸ್ತಿ ಕೇಳ್ತಾ ಇರ್ತೀರಾ. ಯಾವಾಗ ಯಾವಾಗ ಸಮಯ ಸಿಗುತ್ತೋ ಮಾಡಿ. ಒಬ್ರು ಮುಂದೆ ಮಾಡೋದಕ್ಕಾಗ್ಲಿಲ್ವಾ ಮನ್ಸಲ್ ಮಾಡಿ. ಕೈಯಲ್ಲಿ ಹೀಗ್ ದುಡ್ಡಿಟ್ಕೊಂಡು ಹೀಗೆ ಮನ್ಸಲ್ಲೇನು ನೀವು ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ನೋಡಿ, ಇದು ಭಾವನೆಯ ಒಂದು ಕೆಲಸ, ಭಾವನೆ, ನಂಬಿಕೆ, ಆಲೋಚನೆಯ ಒಂದು ಕೆಲಸ. ಬೇರೆಯವ್ರಿಗಾಗಿ ನೀವು ಇದನ್ನ ಮಾಡ್ತಿಲ್ಲ, ನಿಮಗಾಗಿ. ನಿಮ್ಮ ಅಂತರಂಗದ ಜಗತ್ತಲ್ಲಿ ಈ ಹಣದ ಬಗ್ಗೆ ನಿಮ್ಗೆ ಏನೆಲ್ಲ ಭಾವನೆಗಳಿದೆ, ಏನೆಲ್ಲ ಆಲೋಚನೆಗಳಿದೆ, ಏನೆಲ್ಲ ನಂಬಿಕೆಗಳಿದೆ, ಅದನ್ನ ನಾವು ಹೀಲ್ ಮಾಡ್ತಾ ಇದೀವಿ, ಕ್ಲೀನ್ ಮಾಡ್ತಾ ಇದೀವಿ. ಹಾಗಾಗಿ ಬೇರೆಯವ್ರು ಕೇಳಿಸ್ಕೊಳ್ತಾರೆ. ಯಾರೋ ಒಬ್ರು ಕೇಳಿದ್ರು, ನಮ್ಮ ಮನೇಲಿ ಇದೆಲ್ಲ ಕೇಳಿಸ್ಕೊಂಡ್ರೆ ಮಂತ್ರ ಹೇಳ್ತಿದೀನಿ ಅಂತ ಬೈತಾರೆ ಅಂತ ಹೆದರ್ಕೋಬೇಕಾಗಿಲ್ಲ. ಜಸ್ಟ್ ಕೈಯಲ್ಲಿ ದುಡ್ಡಿಟ್ಕೊಳ್ಳಿ, ದುಡ್ಡಿಟ್ಕೊಂಡು ಮನ್ಸಲ್ಲೇ ಪ್ರೇಯರ್ ಮಾಡ್ತಾ ಹೋಗಿ, ಏನು ತೊಂದರೆ ಇಲ್ಲ. ಎಷ್ಟು ಸರ್ತಿ ಮಾಡ್ಬೇಕು? ಬಸ್ಸಲ್ಲಿ ಕೂತಿದ್ದೀರಾ, ಮಾಡೋದಕ್ಕೆ ಏನು ಕೆಲಸ ಇಲ್ಲ, ಒಂದು ಕೈಯಲ್ಲಿ ಒಂದು 10 ರೂಪಾಯಿ ನೋಟ್ ಇಟ್ಕೊಳ್ಳಿ, 500 ರೂಪಾಯಿ ಇಟ್ಕೋಬೇಕು ಅಂತಿಲ್ಲ, 10 ರೂಪಾಯಿ ನೋಟ್ ಇಟ್ಕೊಂಡು ಹೇಳ್ತಾ ಹೋಗಿ, ಒಂದು ಕಾಯಿನ್ ಇಟ್ಕೊಂಡು ಹೇಳ್ತಾ ಹೋಗ್ಬೋದು. ಸಮಯ ಸಿಕ್ಕಿದಾಗ ನಿಮ್ಗೆ ಅನುಕೂಲ ಆದ್ರೆ ಜೋರಾಗಿ ಪ್ರೀತಿಯಿಂದ ಹೇಳಿ, ಯಾಕಂದ್ರೆ ಬಾಯಿ ಬಿಟ್ಟು ಹೇಳಿದಾಗ ಅದ್ರ ಪವರ್ ಇರುತ್ತೆ ಖಂಡಿತ. ಸೊ ಯಾವಾಗ ಸಮಯ ಸಿಗುತ್ತೆ, ಒಬ್ಬರೇ ಇದ್ದಾಗ ಅದನ್ನ ದುಡ್ಡನ್ನ ನೋಡ್ಕೊಂಡು ಚೆನ್ನಾಗಿ ನೋಡಿ, ಒಂದು ಗೆಳೆಯನ ಹತ್ರ ಮಾತಾಡೋ ತರ ಆ ದುಡ್ಡು ಹತ್ರ ನೀವು ಈ ವಿಷಯಗಳನ್ನ ಹೇಳ್ಬೇಕು ಗೆಳೆಯರೆ. ಯಾಕಂದ್ರೆ ಪ್ರತಿಯೊಂದು ಜೀವನದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಒಂದು ಬಾಂಧವ್ಯ ಅನ್ನೋದು ಸೃಷ್ಟಿಯಾಗತ್ತೆ. ಹಣದ ಜೊತೆ ಒಂದು ಒಳ್ಳೆ ಬಾಂಧವ್ಯನ ಬೆಳೆಸ್ಕೊಳ್ಳೋ ಒಂದು ಪ್ರಯತ್ನ ಅಷ್ಟೇ. ಈ hooponoponoನಲ್ಲಿ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ, ಹಣದ ಜೊತೆ ಒಂದು ಉತ್ತಮವಾದ ಬಾಂಧವ್ಯವನ್ನ ಬೆಳೆಸ್ಕೊಳ್ತಾ ಇದೀವಿ. ಹಣದ ಜೊತೆ ಬಹಳಷ್ಟು ಜನಕ್ಕೆ ಒಂದು ಬಹಳ ಕೆಟ್ಟ ಬಾಂಧವ್ಯ ಹೇಗೋ ಆಗ್ಬಿಟ್ಟಿದೆ. ಹಣ ಕಂಡ್ರೆ ಹಣ ಖರ್ಚಾಗುತ್ತೆ ಅಂದ್ರೆ ಬೇಜಾರು, ಹಣ ಬರ್ಲಿಲ್ಲ ಅಂದ್ರೆ ಬೇಜಾರು, ಬಂದಿರೋ ಹಣಕ್ಕೆ ಒಂದು ಕೃತಜ್ಞತಾ ಭಾವ ಇಲ್ಲ, ಹಣದ ಬಗ್ಗೆ ಬಹಳಷ್ಟು ನಕಾರಾತ್ಮಕ ನಂಬಿಕೆಗಳಿದೆ. ಸೊ ಇದನ್ನೆಲ್ಲ ಹೇಗೆ ನಾವು ಕ್ಲೀನ್ ಮಾಡ್ತೀವಿ ಅಥವಾ ಹೀಲ್ ಮಾಡ್ತೀವಿ ಅಂದ್ರೆ, ಈ ರೀತಿ ಒಂದು 500 ರೂಪಾಯಿ ನೋಟ್ನ ಇಟ್ಕೊಂಡು, I am sorry money, please forgive me money, thank you money, I love you money. ಈ ಟೆಕ್ನಿಕ್ ತುಂಬಾ ಪವರ್ಫುಲ್ ಗೆಳೆಯರೆ, ತುಂಬಾ ಸಿಂಪಲ್ ಕೂಡ. ಇದನ್ನ ಬಳಸ್ಬಿಟ್ಟು ನನಗೆ ಏನ್ ರಿಸಲ್ಟ್ ಹೇಳಿ. ಇನ್ನೊಂದು ಟೆಕ್ನಿಕ್ ಕೂಡ ಹೇಳ್ತೀನಿ, ಇದು ಕೂಡ ಪ್ರೀತಿಯ ಒಂದು ಟೆಕ್ನಿಕ್ಗೆ. ಪ್ರತಿದಿನ ಮಲ್ಗೋದಕ್ ಹೋಗಕ್ ಮುಂಚೆ ಈ ರೀತಿ ಒಂದು ನೋಟ್ ಪ್ಯಾಡ್ ಅನ್ನ ತಗೊಳ್ಳಿ. ನೋಟ್ ಪ್ಯಾಡ್ ಅನ್ನ ತಗೊಂಡು ಒಂದು ಪ್ರೇಮ ಪತ್ರವನ್ನ ಬರಿಬೇಕು. ಯಾರಿಗೆ? ಅಗೇನ್ ಹಣಕ್ಕೆ. ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ಹಣದ ಏನೋ ಒಂದು ಪ್ರಭಾವ ಇದ್ದೇ ಇರುತ್ತೆ. ಹಣದಿಂದ ಏನೋ ಒಂದು ಲೈಕ್ ಹೆಲ್ಪ್ ಆಗ್ತಾನೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ಕ್ಷಣದಲ್ಲಿ ನಾನು ನನ್ನ ಒಂದು ಪ್ರೇಮ ಪತ್ರ ಬರೆಯೋದಾದ್ರೆ, ಪ್ರೀತಿಯ ಹಣವೇ, ನಿನ್ನಿಂದಾನೇ ಈ ಒಂದು ಬಟ್ಟೆನ ನಾನು ಖರೀದಿ ಮಾಡೋದಕ್ಕಾಯ್ತು, ಈ ಒಂದು ಬ್ರೇಸ್ಲೆಟ್ ಅನ್ನ ನಾನು ಖರೀದಿ ಮಾಡೋದಕ್ಕಾಯ್ತು, ಈ ಒಂದು ಚಿನ್ನದ ಉಂಗುರವನ್ನ ನಾನು ಖರೀದಿ ಮಾಡೋದಕ್ಕಾಯ್ತು, ಈ ಒಂದು ಪೆನ್ನ ನಾನು ಖರೀದಿ ಮಾಡೋದಕ್ಕಾಯ್ತು, ಈ ಒಂದು ವಾಚ್ ಅನ್ನ ನಾನು ಖರೀದಿ ಮಾಡೋದಕ್ಕಾಯ್ತು, ಈ ಒಂದು ಚೇರ್ ಅನ್ನ ನಾನು ಖರೀದಿ ಮಾಡೋದಕ್ಕಾಯ್ತು, ಇಲ್ಲಿರೋ ಫ್ಯಾನ್ ಅನ್ನ ಖರೀದಿ ಮಾಡೋದಕ್ಕಾಯ್ತು, ಇಲ್ಲಿರೋ ಲೈಟ್ ಅನ್ನ ಖರೀದಿ ಮಾಡೋದಕ್ಕಾಯ್ತು, ಈ ಲ್ಯಾಪ್ಟಾಪ್ ಅನ್ನ ಖರೀದಿ ಮಾಡೋದಕ್ಕಾಯ್ತು, ಆ ಕ್ಯಾಮ್ರಾವನ್ನ ಖರೀದಿ ಮಾಡೋದಕ್ಕಾಯ್ತು, ಈ ಮಾನಿಟರ್ನ ಖರೀದಿ ಮಾಡೋದಕ್ಕಾಯ್ತು, ಅಲ್ಲಿರೋ ಎಷ್ಟೊಂದು ಫೋಟೋಗಳನ್ನ, ಈ ರೂಮಲ್ಲಿರೋ ಪೇಂಟಿಂಗ್ ನ, ಸುಮ್ಮನೆ ಬರೀತಾ ಹೋಗಿ. ಅದಕ್ಕೆ ಇದೆಲ್ಲದಕ್ಕೂ ಬರೀ ಖರೀದಿ ಮಾಡೋದಕ್ಕಾಯ್ತು ಅಂತಲ್ಲ, ಕೃತಜ್ಞತೆಗಳು. ಅದಕ್ಕೆ ಕೃತಜ್ಞತೆಗಳು. ನೀನು ಇರೋದ್ರಿಂದ ನನಗೆ ಎಷ್ಟೆಲ್ಲಾ ಉಪಯೋಗ ಆಗ್ತಾ ಇದೆ. ಸಣ್ಣ ಮಟ್ಟದಲ್ಲಿ ₹1 ನೀವು ಖರ್ಚು ಮಾಡಿದ್ರು ಅದಕ್ಕೆ ಕೃತಜ್ಞತೆಯನ್ನ ಹೇಳಿ ಬರೀರಿ. ₹1 ನಿಮ್ಗೆ ಯಾರೇ ಕೊಟ್ಟಿದ್ರು ಅದಕ್ಕೆ ಕೃತಜ್ಞತೆಯನ್ನ ಹೇಳಿ ಬರೀರಿ. ನೋಡಿ, ಹಣವನ್ನ ರೂಪಾಯಲ್ಲೇ ಕೊಡ್ಬೇಕು ಅಂತಿಲ್ಲ. ಎಷ್ಟೊಂದ್ ಸತಿ ಯಾರೋ ನಿಮ್ಗೆ ಒಂದಿಷ್ಟು ಪಕ್ಕದ ಮನೆಯವರು ಸಕ್ಕರೆ ಕೊಟ್ಟಿರ್ಬೋದು, ಅಥವಾ ನಿಮ್ ಫ್ರೆಂಡ್ ಒಂದ್ ಸಣ್ಣ ಗಿಫ್ಟ್ ಕೊಡ್ಬೋದು, ಅಥವಾ ಯಾರೋ ನಿಮ್ಗೊಂದು ತಿನ್ನೋದಕ್ಕೇನೋ ಕೊಡ್ಬೋದು, ಅಥವಾ ಯಾರೋ ಒಂದು ಕಾಫಿ ಕೊಡಿಸ್ಬೋದು. ಎಲ್ಲವನ್ನು ಬರೆದು ಧನ್ಯವಾದಗಳನ್ನು ಹೇಳಿ. ಯಾಕಂದ್ರೆ ಎಲ್ಲವೂ ಹಣವೇ, ಐಶ್ವರ್ಯವೇ. ಒಬ್ಬ ಬೀದಿನಲ್ಲಿ ಕೂತಿದ್ರು ಅವನಿಗೂ ಏನೋ ಒಂದು ಸಣ್ಣ ಏನನ್ನೋದು ಇನ್ಕಮ್ ಅನ್ನೋದು ಬರ್ತಾ ಇರತ್ತೆ, ಆದಾಯ ಅನ್ನೋದು ಬರ್ತಾ ಇರತ್ತೆ. ಆ ಆದಾಯ ಏನಿದೆ ಅದಕ್ಕೆ ಅವನು ಕೃತಜ್ಞತೆಯನ್ನ ಹೇಳ್ತಾ ಹೋಗ್ಬೇಕು. ಯಾವ ಒಬ್ಬ ವ್ಯಕ್ತಿ ಏನು ತನ್ನ ಬಳಿ ಇದೆ ಅದಕ್ಕೆ ಕೃತಜ್ಞತೆ ಮತ್ತೆ ಪ್ರೀತಿನ ಸತತವಾಗಿ ವ್ಯಕ್ತಪಡಿಸ್ತಾನೆ, ಆ ವ್ಯಕ್ತಿಗೆ ಪ್ರಕೃತಿ ಅಥವಾ ಬ್ರಹ್ಮಾಂಡ ಅಥವಾ ಯೂನಿವರ್ಸ್ ಇನ್ನೂ ಹೆಚ್ಚು ಹೆಚ್ಚು ಕೊಡ್ತಾ ಹೋಗುತ್ತೆ. ಹಾಗಾಗಿ writing is the action part of thinking ಅಂತಾರೆ. ಅಂದ್ರೆ ಎಷ್ಟೊಂದ್ ಜನ ಹೇಳ್ತಾರೆ, ಸರ್ ಇದನ್ನೆಲ್ಲ ನಾನು ಬಾಯಲ್ಲೇ ಮಾಡ್ತೀನಿ ಅಂತ. ಬಾಯಲ್ಲೂ ಮಾಡಿ, ತೊಂದ್ರೆ ಇಲ್ಲ. ಯಾಕಂದ್ರೆ ಈಗ ಬಸ್ಸಲ್ಲಿ ಹೋಗ್ತಾ ಇರ್ತೀರಾ, ಅಥವಾ ಏನೋ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಅಥವಾ ಇನ್ನೇನೋ ಕೆಲಸ ಪಾತ್ರೆ ಬೆಳಗ್ತಾ ಇರ್ತೀವಿ, ಅವಾಗ ನಿಮ್ಗೆ ಬಾಯಲ್ಲಿ ಹೇಳ್ಬೇಕು ಅನ್ಸಿದ್ರೆ ಹೇಳಿ. ಆದ್ರೆ ಯಾವಾಗ ಸಮಯ ಸಿಗುತ್ತೆ, ರಾತ್ರಿನಲ್ಲಿ ಒಂದ್ 5 ನಿಮಿಷ ಕೂತ್ಕೊಳ್ಳಿ, ಪೆನ್ನು ಬುಕ್ಕು ಇಟ್ಕೊಂಡು ಬರೆಯೋದಕ್ ಶುರು ಮಾಡಿ. ಯಾಕಂದ್ರೆ ಅದಕ್ಕೆ ಅಂತ ಒಂದು ನಿರ್ದಿಷ್ಟ ಸಮಯ ಕೊಟ್ಟು ನೀವು ಕೆಲಸ ಮಾಡಿದಾಗ, ಕೃತಜ್ಞತೆಯನ್ನ ಹೇಳಿದಾಗ ಆ ಹಣಕ್ಕೆ ನೀವು ತುಂಬಾ ಪವರ್ನ ಕೊಡ್ತಾ ಇದ್ದೀರಾ. ಪ್ರಕೃತಿ ನಿಮಗ್ ಬೇಗ ಪ್ರತಿಕ್ರಿಯೆಯನ್ನ ನೀಡುತ್ತೆ. ಈಗ ನಿಮ್ಮ ಒಬ್ಬ ಬೆಸ್ಟ್ ಫ್ರೆಂಡ್ ಬಂದಿದ್ದಾನೆ, ಅವನ ಹತ್ರ ನೀವು ಸುಮ್ನೆ ಫೋನ್ ನೋಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಮಾತಾಡ್ಸಿ ಕಳ್ಸೋದು ಒಂಥರ. ಆದ್ರೆ ಬಾ ಮಗ, ನೀನ್ ಬಂದಿದ್ದು ನನಗೆ ತುಂಬಾ ಖುಷಿ ಆಯ್ತು ಅಂತ ನಿಮ್ಮ ಫೋನ್ ಅನ್ನ ಸೈಡ್ಗೆ ಇಟ್ಬಿಟ್ಟು ಎಲ್ಲಾರ್ಗೂ ಸ್ವಲ್ಪ ಡಿಸ್ಟರ್ಬ್ ಮಾಡಿ ಅಂತ ಹೇಳ್ಬಿಟ್ಟು, ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಅವನ ಜೊತೆ ಕೂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೀವು ಮಾತಾಡಿದ್ರೆ ಅವನ್ಗೆ ನೆಕ್ಸ್ಟ್ ಟೈಮ್ ನಿಮ್ ಮನೆಗ್ ಬರೋದಕ್ ಆಸೆ ಬರುತ್ತಾ ಇಲ್ವಾ? ಓಡ್ಕೊಂಡ್ ಬರ್ತಾನೆ. ಇನ್ನಷ್ಟು ಫ್ರೆಂಡ್ಸ್ ಇದ್ರು ಅವ್ರನ್ನೆಲ್ಲ ಬಿಟ್ಬಿಟ್ಟು ಇವ್ನ್ ನನಗ್ ಬೆಲೆ ಕೊಡ್ತಾನೆ, ಇವ್ನ್ ನನ್ ಜೊತೆ ಕೂತ್ಕೊಂಡ್ ಮಾತಾಡ್ತಾನೆ, ಇವ್ನ್ ನನಗ್ ಟೈಮ್ ಕೊಡ್ತಾನೆ ಅಂತ ನಿಮ್ಮನೇನೆ ಹುಡುಕೊಂಡ್ ಬರ್ತಾನೆ ನೆಕ್ಸ್ಟ್ ಟೈಮು. ಅದೇ ರೀತಿ ಹಣದ ಬಾಂಧವ್ಯ ಕೂಡ ಗೆಳೆಯರೆ, ನೀವು ಎಷ್ಟು ಪ್ರೀತಿಯಿಂದ, ಎಷ್ಟು ಶಿಸ್ತಿನಿಂದ, ಎಷ್ಟು ನಿಷ್ಠೆಯಿಂದ ನಿಮ್ಮ ಒಲವನ್ನ, ನಿಮ್ಮ ಕೃತಜ್ಞತಾ ಭಾವವನ್ನ ವ್ಯಕ್ತಪಡಿಸ್ತಾ ಹೋಗ್ತೀರಾ, ಅಷ್ಟು ಬೇಗ ನಿಮಗೆ ಆ ಹಣ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಇವತ್ತು 2 ಟೆಕ್ನಿಕ್ ಹೇಳ್ಕೊಟ್ಟಿದ್ದೀನಿ. ಒಂದು ಬಂದ್ಬಿಟ್ಟು ಹಣಕ್ಕೆ hooponopono ಮಾಡೋದು. I am sorry money, please forgive me money, thank you money, I love you money. ಎರಡನೇದು ಪ್ರೇಮ ಪತ್ರವನ್ನ ಹಣಕ್ಕೆ ಪ್ರತಿದಿನ ಬರೆಯೋದು. ಒಂದು 21 ದಿನ ಬರೀರಿ. ಏನೇ ಒಂದು ವಿಷಯ 21 ದಿನ ಮಾಡಿದ್ರೆ ಅದು ನಮಗೆ ಒಂದು ಅಭ್ಯಾಸ ಆಗ್ಬಿಡುತ್ತೆ ಅಂತೀವಿ. ಸೊ 21 ದಿನ ಒಂದು ಪುಸ್ತಕವನ್ನ ತಗೊಂಡು, ಒಂದು ಪೆನ್ನನ್ನು ಇಟ್ಕೊಂಡು ಒಂದು 10 ನಿಮಿಷ ಕೂತ್ಕೊಂಡು ನಿಮ್ಮ ದಿನದಲ್ಲಿ ಏನೆಲ್ಲಾ ವಿಷಯಗಳು ಮಾಡಿದ್ರೋ ಅದ್ರಲ್ಲೆಲ್ಲ ದುಡ್ಡು ಹೇಗೆ ಇನ್ವಾಲ್ವ್ ಆಗಿತ್ತು, ಹೇಗೆಲ್ಲ ದುಡ್ಡು ಬಂತು, ಹೇಗೆಲ್ಲ ದುಡ್ಡು ಖರ್ಚು ಮಾಡಿದ್ರಿ ಎಲ್ಲವನ್ನು ನೆನ್ಸ್ಕೊಂಡು ಆ ದುಡ್ಡು ಬಂದಿದ್ದಕ್ಕೆ ಕೃತಜ್ಞತೆಯನ್ನ ಹೇಳಿ, ದುಡ್ಡು ಖರ್ಚು ಮಾಡೋದಕ್ಕೆ ಶಕ್ತಿ ಕೊಟ್ಟ ಪ್ರಕೃತಿಗೆ ಕೃತಜ್ಞತೆಯನ್ನ ಹೇಳಿ, ಇದು ಮಾಡ್ತಾ ಹೋದಾಗ 21 ದಿನದಲ್ಲಿ ನಿಮಗೆ ರಿಸಲ್ಟ್ಸ್ ಕಾಣೋದಕ್ಕೆ ಶುರುವಾಗುತ್ತೆ. ದಯವಿಟ್ಟು ಈ ರೀತಿ ರಿಸಲ್ಟ್ಸ್ ಗಳು ಬಂದಾಗ ಕಮೆಂಟ್ ನಲ್ಲಿ ಬಂದು ನಿಮ್ಮ ರಿಸಲ್ಟ್ಸ್ ನ ಶೇರ್ ಮಾಡೋದು ಮರಿಬೇಡಿ. ಯಾಕಂದ್ರೆ what we focus on expands ಅಂತಾರೆ. ನಾವು ಯಾವ್ದ್ರ ಮೇಲೆ ಜಾಸ್ತಿ ಗಮನ ಹರಿಸ್ತೀವೋ ಅದು ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ. ನಿಮ್ಮ ರಿಸಲ್ಟ್ಸ್ ನ ನೀವು ಹೆಚ್ಚು ಹೆಚ್ಚು ಇತರರ ಜೊತೆ ಹಂಚ್ಕೊಂಡಾಗ ಆ ರಿಸಲ್ಟ್ಸ್ ನ ಇನ್ಯಾರೋ ಓದಿ, ನಿಮ್ಮ ಕಮೆಂಟ್ ಅನ್ನ ಇನ್ಯಾರೋ ಓದಿ, ಅವರು ಓ ಇವನ್ಗೆ ಹೀಗಾಯ್ತಾ, ನಾನು ಇದನ್ನ ಮಾಡ್ತೀನಿ ಅಂತ ಅವ್ರು ಮಾಡಿದಾಗ ನಿಮ್ಮ ರಿಸಲ್ಟ್ ಇನ್ನೂ ಪವರ್ ಜಾಸ್ತಿ ಆಗುತ್ತೆ. 5,000 ಬಂದ ಕಡೆ 50,000 ಬರೋ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮ್ಗೆ ಏನೆಲ್ಲಾ ಅನುಭವಗಳಾಗುತ್ತೋ ಅದನ್ನೆಲ್ಲ ರಿಸಲ್ಟ್ಸ್ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಈ ಎರಡು ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಹೇಗೆ ನಿಮಗೆ ರಿಸಲ್ಟ್ಸ್ ಬಂತು ನನಗೆ ಕಮೆಂಟ್ ನಲ್ಲಿ ತಿಳಿಸಿ. ಇನ್ನೊಂದು ಮುಖ್ಯವಾದ ಅನೌನ್ಸ್ಮೆಂಟ್, ಇವತ್ತು ನಮ್ಮ OrangeKannadaka ಚಾನೆಲ್ಗೆ ಇವತ್ತಿಗೆ 6 ವರ್ಷ ಆಯ್ತು. ಸೊ ಆಲ್ರೆಡಿ ಅದ್ರ ಬಗ್ಗೆ ಎಲ್ಲ ಪೋಸ್ಟ್ ಮಾಡಿದೀವಿ. ಸೊ ಇಲ್ಲಿವರೆಗೂ ಸಹಕಾರ ನೀಡಿ, ಬೆಂಬಲ ನೀಡಿ, ವಿಡಿಯೋಗಳನ್ನ ನೋಡಿ, ಮತ್ತೆ ಮತ್ತೆ ನಮಗೆ ಕಮೆಂಟ್ಸ್ ಮುಖಾಂತರ ಈ ವಿಡಿಯೋಗಳನ್ನ ಇನ್ನೂ ಹೆಚ್ಚು ಹೆಚ್ಚು ಕೇಳ್ತಿರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. I am sorry, please forgive me, thank you, I love you. ಈ ಒಂದು ಶುಭ ಗಳಿಗೆಯಲ್ಲಿ ಮತ್ತೊಂದು ಗುಡ್ ನ್ಯೂಸ್. ಬಹಳ ಜನ ನನಗೆ ಪಿಂಗ್ ಮಾಡಿ, ಸರ್ ನಿಮ್ಮ ಜೊತೆ ಸಪರೇಟ್ ಆಗಿ ಮಾತಾಡಬೇಕು, ಹೇಗ್ ಮಾತಾಡೋದು ಅಂತ ಕೇಳ್ತಾ ಇದ್ದೀರಾ. ಗೆಳೆಯರೇ, ನಾನು ಇದಕ್ ಮುಂಚೆನೂ ಹೇಳಿದೀನಿ, ನಾನು ಮುಖ್ಯವಾಗಿ ಒಬ್ಬ ನಿರ್ದೇಶಕ, ನಟ, ಸಿನಿಮಾ ಮಾಡುವಂತ ವ್ಯಕ್ತಿ. ಆದ್ರೆ ಈ ಆಕರ್ಷಣೆಯ ನಿಯಮ ನನ್ನ ಜೀವನದಲ್ಲಿ ನನಗೆ ಬಹಳ ಒಳ್ಳೆ ಒಳ್ಳೆ ಪಾಠಗಳನ್ನ ಕಲ್ಸ್ಕೊಟ್ಟಿದೆ, ಒಳ್ಳೆ ಒಳ್ಳೆ ಪವಾಡಗಳನ್ನ ತಂದುಕೊಟ್ಟಿದೆ. ಮತ್ತೆ ಇದು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಬೇಕಾದಂತಹ ಒಂದು ವಿಷಯ. ನಾನು ಒಬ್ಬ ಗುರುವಾಗಿ 10 ವರ್ಷ ಸಿನಿಮಾ ಹೇಳ್ಕೊಡ್ತಾ ಬಂದಿದ್ದೆ. ಸೊ ಹಾಗಾಗಿ ಯಾವಾಗ ಆಕರ್ಷಣೆಯ ನಿಯಮದ ಬಗ್ಗೆ ಕಲ್ತ್ಕೊಂಡೆ, ಇದನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಈ ಒಂದು ಯೂಟ್ಯೂಬ್ ಚಾನೆಲ್ ನ ಶುರು ಮಾಡ್ತಾ ಇದ್ದೀನಿ. ಅದರ ಜೊತೆ ನನ್ನ ಗೆಳೆಯ ವೃಂದ, ನನ್ನ ಕ್ಲೋಸ್ ಸರ್ಕಲ್ಸ್ಗೆ ನಾನು ಲೈಫ್ ಕೋಚಿಂಗ್ ಅನ್ನ ಮಾಡ್ತಿರ್ತೀನಿ. ಆದ್ರೆ ಈಗ ನಿಮ್ಮಲ್ಲಿ ಬಹಳಷ್ಟು ಜನ ಈ ಒಂದು ಸಮಸ್ಯೆ ಇದೆ, ಆ ಒಂದು ಸಮಸ್ಯೆ ಇದೆ, ನನಗೂ ಸ್ವಲ್ಪ ನಿಮ್ಮ ಕಡೆಯಿಂದ ಸಹಾಯ ಬೇಕು ಅಂತ ಕೇಳ್ತಿರೋದ್ರಿಂದ ನಾನು ಒಂದು ಪೇಜ್ ನ ಕ್ರಿಯೇಟ್ ಮಾಡಿದ್ದೀನಿ ಲೈಫ್ ಕೋಚಿಂಗ್ ಬಗ್ಗೆ. So of course paid sessions ಮಾತ್ರನೇ ನಾನು ಮಾಡೋದು. ಯಾಕಂದ್ರೆ ಯಾವಾಗ ನಾವು ದುಡ್ಡು ಕೊಟ್ಟು ಒಂದು ಸಹಾಯವನ್ನ ಪಡ್ಕೊಳ್ತೀವಿ, ಈಗ ಡಾಕ್ಟರ್ ಹತ್ರನೇ ಹೋದ್ರು ನಾವೊಂದು ಕನ್ಸಲ್ಟೇಷನ್ ಫೀ ಅಂತ ಕೊಟ್ಟು ಔಷಧಿನ ತಗೊಂಡ್ ಬಂದ್ರೆ ಆ ಔಷಧಿನ ಬೆಲೆ ಕೊಟ್ಟು 5 ದಿನ ಹೇಳಿದ್ರೆ 5 ದಿನ, 10 ದಿನ ಹೇಳಿದ್ರೆ 10 ದಿನ ಕುಡಿತೀವಿ. ಆದ್ರೆ ಫ್ರೀಯಾಗಿ ಯಾರಾದ್ರೂ ಚಿಕಿತ್ಸೆ ಮಾಡ್ತೀನಿ ಅಂದ್ರೆ ಆ ಔಷಧಿಗೂ ಬೆಲೆ ಇರಲ್ಲ, ಆ ವೈದ್ಯರಿಗೂ ಬೆಲೆ ಇರಲ್ಲ. ಹಾಗಾಗಿ ನಾನು life coaching 1-on-1 ನಿಮ್ಗೆ ಯಾರ ಜೊತೆ ಆದ್ರೂ ಮಾತಾಡ್ಬೇಕು ಅಂದ್ರೆ ನಮ್ಮ ಗ್ರೂಪ್ ಡಿಸ್ಕ್ರಿಪ್ಷನ್ ಅಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಇದೆ. ಆ ಕಮ್ಯುನಿಟಿ ಜಾಯ್ನ್ ಆಗಿ, ಅಲ್ಲೊಂದು ಗೂಗಲ್ ಫಾರ್ಮ್ ಇದೆ, ಅಲ್ಲೇ ಕೆಳಗೆ ಒಂದು ಲ್ಯಾಂಡಿಂಗ್ ಪೇಜ್ ಲಿಂಕ್ ಅನ್ನು ಈಗ ಹಾಕ್ತೀನಿ. ಅಲ್ಲಿ ಬಂದು ನೀವು ನಿಮ್ಮ ಪೇಮೆಂಟ್ ಮಾಡಿ ನಮಗೆ ಒಂದು ಮೆಸೇಜ್ ಹಾಕಿದ್ರೆ ನಾವು ನಿಮ್ಮ ಜೊತೆ ಮಾತಾಡಿ ಒಂದು ಸ್ಲಾಟ್ ಸೆಟ್ ಮಾಡಿ ನಿಮ್ಮ ಜೊತೆ ನಾನು ಖುದ್ದಾಗಿ ಮಾತಾಡ್ತೀನಿ. ಅಫ್ಕೋರ್ಸ್ ಒಂದು ದಿನದಲ್ಲಿ ಒಬ್ಬರ ಜೊತೆ ಮಾತಾಡಕ್ಕಾಗತ್ತೆ ಮ್ಯಾಕ್ಸಿಮಮ್, ಯಾಕಂದ್ರೆ ಈ ಕಾಲ್ಗಳೆಲ್ಲ ಒಂದು 30 ನಿಮಿಷದಿಂದ 45 ನಿಮಿಷ ಆಗ್ಬಿಡುತ್ತೆ. ಹಾಗಾಗಿ ನನ್ನ ಸಮಯದಲ್ಲಿ ಒಬ್ಬರ ಜೊತೆ ದಿನಕ್ಕೆ ಮಾತಾಡ್ಬೋದು ನಾನು. ಹಾಗಾಗಿ ಇದು ಫಸ್ಟ್ ಕಮ್ ಫಸ್ಟ್ ಬೇಸಿಸ್ ಅಲ್ಲಿ ಪ್ರತಿದಿನ ಒಬ್ಬರ ಜೊತೆ ನಾನು ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ಕೂಡ ನನ್ನ ಇನ್ನಷ್ಟು ಕೆಲಸಗಳ ಮಧ್ಯೆ ಇದೊಂದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರ್ಯಾರಿಗೆ ಬಹಳ ಎಮರ್ಜೆನ್ಸಿ ಇದೆ, ನನ್ನ ಜೊತೆ ಮಾತಾಡ್ಬೇಕು ಅನ್ಕೊಳ್ತೀರಾ, ನೀವು ಆ ಪೇಜ್ ಅನ್ನ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನನ್ನ ಜೊತೆ ಕನೆಕ್ಟ್ ಆಗ್ಬೋದು. ಸೊ ಇನ್ನಷ್ಟು ನಿಮಗೆ ಸೇವೆ ಮಾಡೋದಕ್ಕೆ ನಾನು ಬಹಳ ಎಕ್ಸೈಟೆಡ್ ಆಗಿದ್ದೀನಿ. ಮತ್ತೆ ಸೇವೆ ಮಾಡೋ ಭಾಗ್ಯ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. 6 ವರ್ಷ ಈಗಾಗ್ಲೇ ಆಗಿದೆ, ಇನ್ನೂ 60 ವರ್ಷ ನಮ್ ಕಡೆಯಿಂದ ಎಲ್ರಿಗೂ ಸೇವೆ ಆಗೋ ತರ ಆಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadaka Vihaan signing off.